ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಇತ್ತೀಚೆಗೆ ಒಂದು two to three days back ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಟಾಕ್ಸಿಕ್ ಟೀಸರ್ ನ ಒಂದು ಬಿಡುಗಡೆ ಆಯ್ತು. ಆ ಬಿಡುಗಡೆಯಾದ ಟೀಸರ್ ಮೇಲೆ ಇವಾಗ ಕೇಸ್ ಆಗಿದೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಆ ಕೇಸ್ ಯಾಕಾಯ್ತು, ಮಾಡಿದವ್ರು ಯಾರು, ಅಥವಾ ಕೋರ್ಟ್ ಮೆಟ್ಲು ಏರಿ ಏರಿ- ಏರಿದ್ದು ಏನಕ್ಕೆ ಅವರು, ಇದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ ಟೀಸರ್ ಇಂದ ಅಂತ ಪ್ರತಿಯೊಂದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಪ್ರೀತಿಯ ವೀಕ್ಷಕರಲ್ಲಿ ಒಂದು ನನ್ನ ಮನವಿ, ಪುಟ್ಟ ಮನವಿ, ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂದ್ರೆ ಇದೇ ತರ ವಿಡಿಯೋಗಳು ನಾನು ಮಾಡ್ತಾ ಇರ್ತೀನಿ, ಸ್ವಲ್ಪ ನನಗೂ ಸ್ವಲ್ಪ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಏನಿಲ್ಲ, ಟಾಕ್ಸಿಕ್ ಟೀಸರ್ ಮೇಲೆ ಅಥವಾ ಟಾಕ್ಸಿಕ್ ಚಿತ್ರತಂಡದ ಮೇಲೆ ಒಂದು ಎಫ್ ಐ ಆರ್ ಆಗಿರುವಂತದ್ದು ನಿಜಕ್ಕೂ ಒಂದು ಬೇಸರದ ಸಂಗತಿ. ಯಾಕಪ್ಪ ಈ ಒಂದು ಟಾಕ್ಸಿಕ್ ಚಿತ್ರತಂಡದ ಮೇಲೆ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ ಅಂತ ನೀವು ಕೇಳ್ಬೋದು. ಅದಕ್ಕೆಲ್ಲ ಹೇಳೋದು ಉತ್ತ- ಉತ್ತರ ಒಂದೇ. ಈ ಟಾಕ್ಸಿಕ್ ಮೊನ್ನೆ ಟೀಸರ್ ಬಂತಲ್ಲ, ಆ ಟೀಸರ್ ಒಳಗಡೆ ಎಲ್ಲ ಆಸ್ ಪ್ರೂಡೆಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಕಾರಿನ ಒಂದು ಸಿನಿಮಾ ದೃಶ್ಯ ಏನಿದೆಯಲ್ಲ, ಆ ದೃಶ್ಯವನ್ನ ಅವರಿಗೆ ನೋಡಕ್ಕಾಗಿಲ್ವೋ ಅಥವಾ ಈ ಪಿಕ್ಚರ್ ಇನ್ನೂ ಯಾವ ತರ ಇದೆಯೋ ಅಂತ ತಡ್ಕೊಳಕ್ಕಾಗಿಲ್ವೋ ಅಥವಾ ಅಶ್ಲೀಲವಾಗಿದೆಯೋ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಅಂದ್ರೆ ಅಪ್ಡೇಟ್ ಅನ್ನೋದಕ್ಕಿಂತ ಕೇಸ್ ಮಾಡಿದವರ ಒಂದು ಒಂದು ಅಭಿಪ್ರಾಯ ಅಂತ ಹೇಳ್ಬೋದು ನಾವು. ಬಟ್ ಯಾಕೆ ಯಾಕೆ ಕೇಸ್ ಮಾಡೋದು, ಇದರಿಂದ ಸಮಾಜಕ್ಕೆ ಆಗ್ತಾ ಇರ್ತಕ್ಕಂಥ ಒಂದು ಆ, ನಷ್ಟ ಏನು ಅಂತ ಕೇಳಿದ್ರೆ ಸ್ನೇಹಿತರೆ, ಆ ಒಂದು ಕಾರಲ್ಲಿ ಒಂದು ಅಶ್ಲೀಲವಾಗಿ ಒಂದು ಚಿತ್ರೀಕರಿಸಿರೋ ಒಂದು ಸೀನ್ ಬಗ್ಗೆ ಆ ಅದನ್ನ ಇಟ್ಕೊಂಡು ಆ, ಚಿತ್ರತಂಡದ ಮೇಲೆ ಏನು ಎಫ್ ಐ ಆರ್ ಆಗಿರ್ತಕ್ಕಂಥದ್ದು ಇವತ್ತು. ನನಗನ್ಸೋದು ಏನಂತಂದ್ರೆ, ಇದು ಆ ಕಾರ್ ಸೀನ್ಗೆ ಈ ತರ ಇವರು ಎಫ್ ಐ ಆರ್ ಮಾಡಿಸಿದ್ರ ಅಥವಾ ಈ ದೊ- ತುಂಬಾ ದೊಡ್ಡ ವರ್ಲ್ಡ್ ವೈಡ್ ಫ್ಯಾನ್ ಅದೇನೋ ಅಂತಾರಲ್ಲ, it's a Toxic, it's a world fan, ಅಂದ್ರೆ fan world picture fan world ಆಗುತ್ತೆ. ಅಂದ್ರೆ ಫ್ಯಾನ್ ವರ್ಲ್ಡ್ ಆಗೋದನ್ನ ತಡಿಬೇಕು. ಯಶ್ ಅವರ ಒಂದು ಕೆರಿಯರ್ ಸ್ಟಾರ್ಟ್ ಆಗೋಗುತ್ತೆ, ಅವರ ಒಂದು ಕೆರಿಯರ್ ಮುಂದೆ ಹೋಗಿ ಬಿಡಬಾರ್ದು, ಈ ತರ ಏನಾದ್ರು ಆಲೋಚನೆ ಮಾಡಿ ಕೇಸ್ ಮಾಡಿದ್ರ ಗೊತ್ತಿಲ್ಲ. ಅಥವಾ ಆ ಕಾರಿನ ದೃಶ್ಯವನ್ನ ಇಟ್ಕೊಂಡು, ಅಂದ್ರೆ ಇವಾಗ ಯಂಗರ್ ಜನರೇಷನ್ಗೆ, ಅಂದ್ರೆ ನಮ್ ನಿಮ್ಮಂತವ್ರ ಜನರೇಷನ್ಗೆ ಅದೇ ತರದ ಒಂದು ಸೀನ್ ಮಾಡಕ್ ಹೋಗಿ ಇನ್ನೇನೋ ಬೇರೆ ಲೆವೆಲ್ಗೆ ರೇಪು ಅದು ಇದು ಸಮಥಿಂಗ್ ಆ ತರ ಒಂದು ಥಿಂಕಿಂಗ್ ಅನ್ನ ಮಾಡಿ ಅದ್ರ ಮೇಲೆ ಒಂದು ಟಾಕ್ಸಿಕ್ ಚಿತ್ರತಂಡದ ಮೇಲೆ ಎಫ್ ಐ ಆರ್ ಮಾಡಿದಾರೋ ಇಲ್ಲ ಗೊತ್ತಿಲ್ಲ. ಆ ಪುಣ್ಯಾತ್ಮರು ಯಾರು ಮಾಡಿದಾರೋ ಅಂತಾನು ಗೊತ್ತಿಲ್ಲ. ಬಟ್ ಮಾಡಿದಾರೋ ಅಂತೂ ಚೆನ್ನಾಗಿರ್ಲಿ. ಯಶ್ ಅವ್ರು ಮುಂದೆ ಹೋಗ್ತಾ ಇರ್ತಾರೆ, ಮುಂದೆ ಹೋಗಿದ್ದಾರೆ ಆಲ್ರೆಡಿ. ಬಟ್ ಇಲ್ಲಿ ಸ್ವಲ್ಪ ನೋಡೋದಾದ್ರೆ ಏನು ಇದೇನು ಫಸ್ಟ್ ಟೈಮ್ ಏನು ಅಲ್ಲ ಅಂತ ಅನ್ಸುತ್ತಪ್ಪ ನನಗೂ. ಈ ತರ ಸಿನಿಮಾದಲ್ಲಿ ಈ ತರ ಅಶ್ಲೀಲವಾದ ಸೀನ್ಗಳನ್ನ ಬಂದದ್ದು ಇದೇನು ಫಸ್ಟ್ ಫಿಲ್ಮ್ ಏನ್ ಅಲ್ಲ.
ಈ ಹಿಂದೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರ ಫಿಲ್ಮ್ ಯಾವ್ದು I love you ಅಂತ ಒಂದು ಸಿನಿಮಾ ಬಂದಿತ್ತು. ನಾಯಕಿ ನಟಿ ರಚಿತಾ ರಾಮ್ ಅವರ ಒಂದು ಆ, ನಟನೆಯ ನ- ನಾಯಕಿಯಾಗಿರ್ತಕ್ಕಂಥ ಒಂದು ಸಿನಿಮಾ ಅದು I love you ಚಿತ್ರತಂಡ. ಚಿತ್ರದಲ್ಲಿ ಅವರು ಕೂಡ ಇದೇ ತರನೇ, ಇದು ಸ್ವಲ್ಪ ಒಂದು ಲೆವೆಲ್ಗೆ ಬೇರೆ ಇದೆ, ಬಟ್ ಅದು ಒಂಚೂರು ಬೇರೆ. ಅಂದ್ರೆ ಆಲ್ are including ಒಂದು ಎಲ್ಲ ಒಂದೇ ಸೀನು, ಒಂದು ಸರ್ ರೊಮ್ಯಾಂಟಿಕ್ ಅಂತ ಹೇಳ್ಬೋದು, ಅದೇ ಓಪನ್ ಆಗಿ ಹೇಳ್ಬೋದು. ಅದ್ರಾಗೇನು ಮಕ್ಳು ಹಾಳಾಗ್ ಹೋಗ್ತಾರೆ, ನಮ್ಮ ಮಕ್ಕಳೆಲ್ಲ ಇದು ಆಗ್ತಾರೆ ಅದು ಆಗ್ತಾರೆ, ಇದೆಲ್ಲ ತಪ್ಪು ಕಲ್ಪನೆ. ಯಾಕಂದ್ರೆ ಅವ್ರು ಆಲ್ರೆಡಿ ಕ್ಯಾಪ್ಷನ್ ಮೆನ್ಷನ್ ಮಾಡಿರೋ ಹಾಗೆ ಚಿತ್ರತಂಡ, ಟಾಕ್ಸಿಕ್ ಚಿತ್ರತಂಡ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಈ ಸಿನಿಮಾ ಅಲ್ಲ ಓಪನ್ ಆಗಿ ಹೇಳಿದ್ದಾರೆ. ಹದಿನೆಂಟು ವರ್ಷದ ಮೇಲ್ಪಟ್ಟವರು ಯಾರು ಈ ಸಿನಿಮಾವನ್ನ ನೋಡಬಾರ್ದು. ಯಾಕೆ ಹೇಳಿದ್ದಾರೆ ಅಂತ ಕೇಳಿದ್ರೆ ಇದೇ ಒಂದು ರೀಸನ್ಗೋಸ್ಕರ ಅಂತ ಎಲ್ರಿಗೂ ಗೊತ್ತಿರೋದೆ. ಬಟ್ ಅವರು ಯಾಕೆ FIR ಮಾಡಿದ್ರು ಅಂತ ಇನ್ನ ತನಿಖೆ ಶುರು ಆಗಿದೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಸಿನಿಮಾ ತಂಡ ಟಾಕ್ಸಿಕ್ ಏನು ಫಿಲ್ಮ್ ಮೇಕಿಂಗ್ ಟೀಮ್ ಇದೆಯಲ್ಲ, ಅವರು ಏನೋ mass production, post production entire ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ. ಬಟ್ ಇದ್ರ ತಕ್ಕಂಗೆ ಇದಕ್ಕೂ ಇದರಿಂದಾಗಿ ನಮ್ಮ rocking star rocking star Yash ಅವರು ಉತ್ತರ ಕೊಟ್ಟಿಲ್ಲ, kvn production ನಮ್ಮ ವೆಂಕಟ್ ನಾರಾಯಣ ಅವರು ಉತ್ತರ ಕೊಟ್ಟಿಲ್ಲ, ಡೈರೆಕ್ಷನ್ ಗೀತಾ ಮೋ- ಮೋಹನ್ ದಾಸ್ ಅವರು ಕೂಡ ಏನು ರಿಯಾಕ್ಷನ್ ಕೊಟ್ಟಿಲ್ಲ. ಯಾರ ಒಂದು ಏನು ರಿಯಾಕ್ಷನ್ ಈ ಫಿಲಮ್ ಈ ಫಿಲಮ್ ಅಲ್ಲಿ ಯಾವುದೋ ಒಂದು ರಿಯಾಕ್ಷನ್ ಅಂತೂ ಬಂದಿಲ್ಲ. ಬಟ್ ಇದರಿಂದಾಗಿ ಯಾರಾದರೂ ಅಂದ್ರೆ ಏನು ಏನು ಗೊತ್ತಿಲ್ಲದಂತೂ ಏನು ಇಲ್ಲ ಅಂತ ಅನ್ಸುತ್ತಪ್ಪ ನನಗಂತೂ. ಸುಮಾರು ಬಾಲಿವುಡ್ ಅಲ್ಲೂ ಬಂದಿದೆ, ಹಾಲಿವುಡ್ ಅಂತೂ ಆಲ್ಮೋಸ್ಟ್ ಆಲ್ ಅದೇ ಇದೆ. ಎಲ್ಲಾ ಸಿನಿಮಾದಲ್ಲೂ ರೊಮ್ಯಾಂಟಿಕ್ಕು ಇರಬೇಕು ಅಥವಾ ಹೊಡೆದಾಟ ಬಡದಾಟನೂ ಇರಬೇಕು. ಹೇಳ್ಬೇಕು ಅಂತಂದ್ರೆ ಸಿನಿಮಾ ಅಂತಂದ್ರೆ ಕರಿಯೋದೇನಕ್ಕೆ, ಏನಕ್ಕೆ ಕರಿಬೇಕು ಸಿನಿಮಾ ಅಂದ್ರೆ? ಏ ಬರೀ ಹೊಡಿ ಬಡಿ ಕಡಿ, ಪ್ರೀತಿ ಮಾಡೋದಿಲ್ಲ, ಪ್ರೀತಿನ ಉಳಿಸ್ಕೊಳ್ಳೋದಿಲ್ಲ ಅಂದ್ರೆ ಪ್ರೀತಿ ಉಳಿಸ್ಕೊಳ್ಳೋದಿಲ್ಲ ಯಾಕೆ ಅಂತಂದ್ರೆ ಒಂದು ಸಿನಿಮಾ ಅಂತ ಬಂದಾಗ ಹೊಡಿ ಕಡಿ ಬಡಿನೂ ಇರಬೇಕು, ಒಂದು ಫೈಟು ಇರಬೇಕು, ರೊಮ್ಯಾಂಟಿಕ್ಕು ಇರಬೇಕು, ಸಾಂಗ್ ಇರಬೇಕು, ಎಮೋಷನಲ್ ಇರಬೇಕು. It's a totally family package ಅಂತ ಇದ್ದಾಗ ಆ ಸಿನಿಮಾ ಮಾತ್ರ ಸಿನಿಮಾ ಅಂತ ಕರ್ಸ್ಕೊಳ್ಳೋಕೆ ಸಾಧ್ಯ ಅಂತ ನನಗನ್ಸೋದು. ಏನಪ್ಪಾ ರೊಮ್ಯಾಂಟಿಕ್ ಎಲ್ಲ ಹೇಳ್ತೀಯಾ, ರೊಮ್ಯಾಂಟಿಕ್ ಇದ್ರೇನೆ ಸಿನಿಮಾ ಮಾಡಕ್ ಸಾಧ್ಯನಾ? ಟ್ರೆಂಡ್ ಆ ತರ ಇದೆ ಸ್ನೇಹಿತರೆ, ಏನ್ ಮಾಡಕ್ ಆಗಲ್ಲ. ಯಾಕಂದ್ರೆ ಟ್ರೆಂಡ್ ಆ ತರ ಇದೆ ಅಂತ ಹೇಳೋದಕ್ಕಿಂತ ಹಿಂದೆನೂ ಈ ತರ ಸಿನಿಮಾಗಳು ಸಾಕಷ್ಟು ಬಂದಿರೋದು ನಾವು ನೋಡಿದೀವಿ ಆಲ್ರೆಡಿ. ಎಷ್ಟೊಂದೆಲ್ಲ ರೊಮ್ಯಾಂಟಿಕ್ ಆಗೆಲ್ಲ ಸೀನ್ಗಳು ಮಾಡಿದ್ದಾರೆ. ರೊಮ್ಯಾಂಟಿಕ್ ಆಗಿರೋ ಎಲ್ಲ ಏನು ಮಾಡರ್ನ್ ಡ್ರೆಸ್ಗಳಲ್ಲೇ ಎಷ್ಟೋ ರೊಮ್ಯಾಂಟಿಕ್ ಆಗಿ ಒಂದು ಚಿತ್ರವನ್ನು ನಾವು ನೋಡಿದ್ದೇವೆ, ಎಷ್ಟೋ ಚಿತ್ರಗಳನ್ನ ನೋಡಿದ್ದೇವೆ. ಬಟ್ ಈ ಟಾಕ್ಸಿಕ್ ಮೇಲೆ FIR ಆಗಿರೋ ತರ ನೋಡಿದ್ರೆ ಇದು ಏನು ಸಂಬಂಧನೇ ಇಲ್ಲ ಅಂತ ಅನ್ಸುತ್ತಪ್ಪ. ಏನಿದೆ ಅದರಲ್ಲಿ? ಆ ಕಾರ್ ಸೀನ್ ಒಂದೇ ತಾನೇ, ಅದನ್ನ ಡಿಲೀಟ್ ಮಾಡಿಸಿ ಅಂತ ಒಂದು ಏನು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ ಅಂತೆ. ಬಟ್ ಒಂದು ಫಿಲಮ್ ಅಂತ ಬಂದಾಗ ಆ ಪಿಕ್ಚರ್ಗೆ ಏನು ಏನನ್ನ ಬೇಕು ಏನನ್ನ ಬೇಡ ಅಂತ ಡಿಸೈಡ್ ಮಾಡೋದು ನಾರ್ಮಲಿ ನಾವು ನೀವು ಯಾರು ಅಲ್ಲ ಸ್ನೇಹಿತರೆ. ಡೈರೆಕ್ಟ್ರು, ಹೀರೋ ಮತ್ತೆ ಏನು total it's a direction team.
ಅದೇನು ಬೇಕು ಅಂತ ಮಾಡಿದ್ದಲ್ಲ, ಅದು ಆ ಸಿನಿಮಾಕ್ಕೆ ಬೇಕಾಗಿದ್ರೆ ಮಾತ್ರ ಮಾಡಕ್ ಸಾಧ್ಯ ಆ ಸೀ ಆ ತರದ ಸೀನ್ಗಳನ್ನ. ಅದಕ್ಕೋಸ್ಕರನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಅದನ್ನೇ ನೀವು ಅಸ್ತ್ರವಾಗಿಟ್ಕೊಂಡು ಯಶ್ ಅವರ ಕೆರಿಯರ್ ಹೊಡಿಬಹುದು, ಈ ಸಿನಿಮಾ ಸೋಲಿಸ್ಬೋದು ಅಥವಾ ಈ ಅಪಪ್ರಚಾರ ಮಾಡ್ಬೋದು ಅಂತ ನಿಮ್ಮ ತಲೆ ಒಳಗಡೆ ಇದ್ರೆ ದಯಮಾಡಿ ಹೇಳ್ತಾ ಇದ್ದೀನಿ, ತೆಗೆದಾಕ್ಬಿಡಿ. ಯಾವುದೇ ಕಾರಣಕ್ಕೂ ಆ ಒಂದು ಸೀನನ್ನ ತೆಗಿತಾರೆ ಅಂತ ಒಂದು ನಿಮ್ಮ ತಲೆಯಲ್ಲಿದ್ರೆ ತೆಗೆದಾಕ್ಬಿಡಿ. ಎಫ್ ಐ ಆರ್ ಮಾಡಿರೋರಿಗೆ ಅಥವಾ ಮಾಡಿಸ್ದವ್ರಿಗೆ ಹೇಳ್ತಾ ಇರೋದು ಇದು. ಆ ತರ ಒಂದು ಸಿನಿಮಾದಲ್ಲಿ ತುಂಬಾ ಅಲ್ಲ, ನನಗನ್ಸೋದು ಇದೇ ಒಂದು ಫಸ್ಟ್ ಫಿಲಮ್ ಈ ತರ ಬಂದಿರೋದು. ಇದೊಂದು ಸ್ವಲ್ಪ ಜಾಸ್ತಿ ಸೀನಲ್ಲಿ ಆಗಿರ್ಬೋದು, ಯಾಕಂದ್ರೆ ಆ ಒಂದು ದೃಶ್ಯದಲ್ಲಿ ಎಲ್ಲರೂ ನೋಡ್ದಂಗೆ ಒಂಥರ ರೊಮ್ಯಾಂಟಿಕ್ ಫೀಲ್ ಆಗೋ ತರ ಒಂದು ಏನು ಫೀಲಿಂಗ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತೇ ಗೊತ್ತಾಗೇ ಆಗುತ್ತೆ, ಅದೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಆ ಫೀಲಿಂಗ್ ಆ ತರ ಇರುತ್ತೆ, ಒಂಥರ ದೃಶ್ಯಗಳು. ಆಲ್ಮೋಸ್ಟ್ ಅಲ್ಲ ಕಾರ್ ಸೀನ್ ಅಂತ ಬಂದಾಗ ಫಸ್ಟ್ ಎಲ್ರಿಗೂ ಕಂಡಿದ್ದೆ ಕಾರ್ ಸೀನ್ ಮಾತ್ರ ನೋಡಿರೋದೆಲ್ಲರೂ, ಅದೇನು ಬಿಡಿಸಿ ಏನ್ ಹೇಳ್ಬೇಕಾಗಿಲ್ಲ. ಬಟ್ ಅದೇ ಒಂದು ರೀಸನಿಗೋಸ್ಕರ ಎಫ್ ಐ ಆರ್ ಮಾಡೋದು ಅಥವಾ ಟೀಸ್ ಆ ಒಂದು ಸೀನನ್ನ ತೆಗ್ಸೋದು ಅಂತ ಒಂದು ಅಪ್ರೋಚ್ ಮಾಡೋದಿದೆಯಲ್ಲ, ಅಪ್ರೋಚ್ ಯಾಕೆ ಮಾಡ್ಬೇಕು ಅಂತ ಹೇಳ್ತೀನಪ್ಪ ನಾನು. ಎಷ್ಟೋ ಸಿನಿಮಾಗಳು ಬಂದಿದಾವೆ ಸ್ನೇಹಿತರೆ, ತಲೆ ಮೇಲೆ ಅವ್ರು ಏನ್ ಓಡಿಸ್ಕೊಂಡಿರ್ತಾರೋ ಅಥವಾ ಏನ್ ತುಂಬ್ಕೊಂಡಿರ್ತಾರೋ ಅಂತಾನೆ ಗೊತ್ತಾಗಲ್ಲ ಕೆಲವೊಬ್ರು ನೋಡ್ತಾ ಇದ್ರೆ. ಈ ತರ ಫಿಲಮ್ ಅಂದ್ರೆ ಟೀಸರ್ ಈ ರೇಂಜಿಗೆ ಇದೆ, ಏನು ಫಿಲಮ್ ಯಾವ ರೇಂಜಿಗೆ ಇರ್ಬೋದು ಅಂತ ಆ ಒಂದು ಹೊಟ್ಟೆ ಕಿಚ್ಚಿಂದ ಮಾಡಿರ್ಬೋದು ಅಂತ ನನಗನ್ಸೋದು. ಆ ತರ ಏನಾದ್ರು ನೀವು ಅನ್ಕೊಂಡಿದ್ರೆ ದಯಮಾಡಿ ತಲೆ ಕೆಡ್ಸ್ಕೊಬೇಡಿ. ಫಿಲಮ್ it's international level ಅಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ, no doubt about it all. ಅರ್ಥ ಮಾಡ್ಕೊಂಬಿಡಿ. ಅರ್ಥ ಮಾಡ್ಕೊಳ್ಳೋದು ಆಲ್ರೆಡಿ ಅರ್ಥ ಮಾಡ್ಕೊಂಡಿದ್ದಾರೆ ನೀವು. ಅರ್ಥ ಮಾಡ್ಕೊಂಡಿರೋದಕ್ಕೆ ಹೋಗಿ ಎಫ್ ಐ ಆರ್ ಮಾಡ್ಸಿರೋದು ಅಥವಾ ಮಾಡಿರೋದು. ಯಾರು ದಯಮಾಡಿ ಯಶ್ ಅವರ ಫ್ಯಾನ್ಸ್ ಆಗಲಿ ಅಥವಾ ಕನ್ನಡ ಕಲಾ ಪ್ರೇಕ್ಷಕರಾಗ್ಲಿ ದಯವಿಟ್ಟು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Toxic is a toxic, Toxic next level ಅಲ್ಲಿ ಇದೆ. ಆ ಸೀನ್ಗೋಸ್ಕರನೇ ನಮಗೂ ಸ್ವಲ್ಪ ಬೇಜಾರಾಯ್ತು, ಏನಪ್ಪಾ ಈ ತರ ಯಶ್ ಅವರು ಈ ತರ ಬೆಳೀತಾ ಇದ್ದಾರೆ ಅಂತ ನೋಡ್ಕೊಂಡು ಈ ತರ ಎಫ್ ಐ ಆರ್ ಮಾಡೋದು, ಅವರ ಸಿನಿಮಾವನ್ನ ಸೋ ಸೋಲ್ಸೋದು, ಈ ತರ ಏನಾದ್ರು ಯೋಚನೆ ಮಾಡ್ತಾ ಇದಾರೆ ಅಂತ ನಮಗೂ ಬೇಜಾರಾಯ್ತು. ಯಾಕಂದ್ರೆ ಕನ್ನಡ ಕಲಾಭಿಮಾನಿಗಳಾಗಿ ಆ, ಏನ್ ತೊಂದ್ರೆ ಏನಿಲ್ಲ. ಆ ಸೀ ಆ ಒಂದೇ ಸೀನಿಂದ ಎಲ್ಲಾ ಕಡೆ ಪ್ರಾಬ್ಲಮ್ ಆಗ್ತಾ ಇರೋದು. ಈ ಹಿಂದೆ ಕೂಡ ಸುಮಾರು ಸಿನಿಮಾಗಳು ಬಂದಿದ್ದಾವೆ, ಅದನ್ನ ನೋಡಿ ಯಾರು ಏನು ಹೇಳಿಲ್ವೇ? ಅದನ್ನ ನೋಡಿ ಯಾರು ಏನು ಕಂಪ್ಲೇಂಟು ಎಫ್ ಐ ಆರ್ ಮತ್ತೊಂದು ಮತ್ತೊಂದು ಏನು ಮಾಡೇ ಇಲ್ವೇ? ಯಾಕೆ ಈ ಫಿಲಮ್ ಯಾಕೆ ಏನು ಬೆಳೆಯೋದು ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ? ಇಷ್ಟ ಆಗ್ತಾ ಆಗ್ತಾ ಇಲ್ಲ ಅಂತಂದ್ರೆ, ಒಬ್ರು ಬೆಳೆಯೋದು ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ಸೈಡಲ್ಲಿ ಕುತ್ಕೊಂಡ್ಬಿಡಿ, ಅವ್ರ ಬೆಳವಣಿಗೆ ನೋಡ್ತಾ ಇರಿ ಅಷ್ಟೇ. ಅದನ್ನ ಬಿಟ್ಟು ನೀವು ಬೆಳೀತಾ ಇದ್ದೀರಿ ಅಂತ ಹೋಗಿ ಕಾಲು ಎಳೆಯೋದು, ಎಫ್ ಐ ಆರ್ ಮಾಡ್ಸೋದು, ಸುಪ್ರೀಂ ಕೋರ್ಟ್ಗೆ ಹೋಗೋದು, ಹೈಕೋರ್ಟ್ಗೆ ಹೋಗೋದು, ಫಿಲಮ್ ಸರ್ಟಿಫಿಕೇಶನ್ ಬೋರ್ಡಿಂದ ಸುಮ್ ಸುಮ್ಮನೆ ಕೊಟ್ಟಿರಲ್ಲ ಅವರಿಗೆ ಸರ್ಟಿಫಿಕೇಟು. ಎಲ್ಲಾನು ಬೇಕೇ ಬೇಕು ಅದರಲ್ಲಿ ಹೇಳ್ದಲ್ಲ ಲಾಸ್ಟಲ್ಲಿ.
ಎಲ್ಲ ಒಂದು ಸಿನಿಮಾ ಅಂತ ಬಂದಾಗ ರೊಮ್ಯಾಂಟಿಕ್ ಇರಬೇಕು, ಆಮೇಲೆ ಎಮೋಷನ್ ಇರಬೇಕು, ಫೈಟ್ ಇರಬೇಕು. ಅಂದ್ರೆ ನೋಡುವಂತ ಕಲಾ ಪ್ರೇಕ್ಷಕರಿಗೆ ಒಂದು ಎಂಜಾಯ್ ಮಾಡೋ ತರ ಇರಬೇಕು. ಅದಕ್ಕೆ ಸಿನಿಮಾ ಅಂತ ಕರೆಯೋದು. ನೀವು ಸುಮ್ ಸುಮ್ನೆ ಏನೇನೋ ಓ ಅಶ್ಲೀಲವಾಗಿ ತೆಗ್ದಿದ್ದಾರೆ, ಇದ್ರ ಮೇಲೆ ಎಫ್ I R ಮಾಡ್ಸೋಣ, ಇದು ಸಿನಿಮಾ ರಿಲೀಸ್ ಆಗದೆ ಇರ್ತಾರೆ ನೋಡ್ಕೊಳ್ಳೋಣ ಅಂತಿದ್ರೆ ದಯವಿಟ್ಟು ತಲೆಯಿಂದ ತೆಗೆದಾಕ್ಬಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೇನ್ ಅನ್ಸುತ್ತೆ ಯಶ್ ಅವರವರ ಫ್ಯಾನ್ಸ್ಗೆ, ಕನ್ನಡದ ಕಲಾ ಪ್ರೇಕ್ಷಕರಿಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ನಮಸ್ಕಾರ.